ರಸ್ತೆ ಗುಂಡಿ ಇದೆ ವಾಹನ ಸವಾರರು ಶಾರಾಗಿ ಬನ್ನಿ ಗುಂಡಿಗೆ ಗಟ್ಟಿ ಮಾಡಿಕೊಂಡು ವಾಹನ ಓಡಿಸಿ ಯಾಕೆಂದರೆ ರಸ್ತೆ ಮೇಲೆ ಯಮಗುಂಡಿಗಳಿವೆ ಚಿಂತಾಮಣಿ ನಗರದ ಕೆಎಸ್ಆರ್ಟಿಸಿ ಬಸ್ ನಿಲ್ದಾಣದ ರಸ್ತೆಯ ಶ್ರೀ ಚೌಡೇಶ್ವರಿ ಎಲೆಕ್ಟ್ರಾನಿಕ್ ಮುಂಭಾಗ ಕೇಬಲ್ ಅಳವಡಿಸಲು ಚೆನ್ನಾಗಿದ್ದ ರಸ್ತೆಯನ್ನು ಅಗೆದು ಗುಂಡಿಯನ್ನು ತೋಡಿ ಹಾಳು ಮಾಡಿರುವ ಕಾರಣಕ್ಕೆ ವಾಹನಗಳು ಆ ಗುಂಡಿಯಲ್ಲಿ ತಗಲಿಕೊಂಡು ಪರದಾಡುವ ಪರಿಸ್ಥಿತಿ ಉದ್ಭವವಾಗಿದೆ ಪ್ರತಿನಿತ್ಯ ರಸ್ತೆಯಲ್ಲಿ ನಾನಾ ವಾಹನಗಳು ಓಡಾಡುತ್ತಿದ್ದು ರಸ್ತೆಯಲ್ಲಿ ಗುಂಡಿ ತೆಗೆದು ಸರಿಯಾದ ರೀತಿಯಲ್ಲಿ ಮುಚ್ಚದೇ ಇರುವ ಕಾರಣಕ್ಕೆ ವಾಹನ ವಾಹನ ಸವಾರರು ಪ್ರತಿನಿತ್ಯ ಪರದಾಡುವಂತಾಗುತ್ತಿದೆ ಪ್ರತಿದಿನ ಪ್ರತಿ ವಾಹನ ಸವಾರರಿಗೂ ಗುಂಡಿಯಿಂದ ತೊಂದರೆಯಾಗುತ್ತಿದ್ದರೂ ಯಾರೂ ಸಹ ತಲೆ ಕೆಡಿಸಿಕೊಳ್ಳುತ್ತಿಲ್ಲ ಈ ದಿನ ಗೂಡ್ಸ್ ವಾಹನವೊಂದು ಆ ಗುಂಡಿಯಲ್ಲಿ ತಗಲಾಕೊಂಡು ಮುಂದೆ ಹೋಗದೆ ಅಲ್ಲಿಯೇ ನಿಂತಿದ್ದು ಕೆಲಕಾಲ ಟ್ರಾಫಿಕ್ ಜಾಮ್ ಆಗಿತ್ತು ನಂತರ ಸಾರ್ವಜನಿಕರು ಗೂಡ್ಸ್ ವಾಹನವನ್ನ ತಳ್ಳಿ ಸುಗಮ ಸಂಚಾರಕ್ಕೆ ಅನುಕೂಲ ಮಾಡಿಕೊಟ್ಟರು ರಸ್ತೆ ಪಚೀತಿ ಮಾಡಿ ಗುಂಡಿಯನ್ನು ಸರಿಯಾಗಿ ರೀತಿಯಲ್ಲಿ ಮುಚ್ಚದೇ ಇರುವವರ ವಿರುದ್ಧ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಕ್ರಮ ಜರುಗಿಸಿ ರಸ್ತೆಯನ್ನ ದುರಸ್ತಿ ಮಾಡಿಕೊಡಬೇಕೆಂದು ವಾಹನ ಸವಾರರು ಒತ್ತಾಯಿಸಿದರು I uh -huh. ನಗರ ಭಾಷೆ ಅಂತ ನಾನು ಹೇಳಿತು ಇದು ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡ್ಗೆ ಹೋಗೋ ಅಷ್ಟೇ ಡಬಲ್ ರೋಡ್ಗೆ ಯಾವ ಗಾಡಿಗಳು ಬಂದ್ರೂ ಗುಂಡಿ ಹಾಕಿದ್ದಿದೆ ಇದಕ್ಕೆ ಸಂಬಂಧಪಟ್ಟವರು ಕ್ರಮ ತೆಗೆದುಕೋಬೇಕು ಇದು ಹಗಲ ಹಾಕಿದ್ದು ಇದು ಗುಂಡಿ ಹಾಕಿದ್ದಿದೆ ಗಾಡಿಗಳಿಗೆ ಹೋಗಕ್ಕೆ ತೊಂದರೆ ಆಗ್ತಾ ಇದೆ ಇದು ಯಾರು ಗುಂಡಿ ಮಾಡಿದ್ದಾರೆ ಅವ್ರಿಗೆ ಕ್ರಮ ತಗೋಬೇಕು ಅಂತ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ ನಗರಸಭೆಗೆ